ಭಾರತದ ಕ್ರಿಕೆಟ್ ಜಗತ್ತು ಈಗ ಐಪಿಎಲ್ ಗುಂಗಲ್ಲಿ ಮುಳುಗೇಳ್ತಿದೆ. ಇನ್ನೇನು ಐಪಿಎಲ್ ನಲ್ಲಿ ಪ್ಲೇ ಆಫ್ ಬಂದೇ ಬಿಟ್ಟಿದೆ. ಯಾವ ಟೀಮ್ಗಳು ಪ್ಲೇ ಆಫ್ಗೆ ಬರ್ತವೆ ಅಂತ ಕ್ರಿಕೆಟ್ ಪ್ರೇಮಿಗಳು ಲೆಕ್ಕ ಹಾಕ್ತಿದ್ದಾರೆ. ಆದ್ರೆ ಕೊನೆ ಹಂತದಲ್ಲಿ ಪ್ಲೇ ಆಫ್ ಸಸ್ಪೆನ್ಸ್ ಹಾಗೆ ಉಳಿದಿದೆ. ಪ್ಲೇ ಆಫ್ ರೇಸ್ ಕೂಡ ರನ್ ರೇಟ್, ಇವರ ಸೋಲು, ಅವರ ಗೆಲುವು ಎಂಬ ಲೆಕ್ಕಾಚಾರಗಳಲ್ಲೇ ಸಾಗ್ತಿದೆ. ಈ ಸೀಸನ್ ನಲ್ಲಿ ಟೇಬಲ್ ಟಾಪರ್ ಆಗಿ ಕೆಕೆಆರ್ ಮಾತ್ರ ನಂಬರ್ ಒನ್ ಸ್ಥಾನ ಖಚಿತಪಡಿಸಿಕೊಂಡಿದೆ. ಇದೇ ಕಾರಣಕ್ಕೆ ಐಪಿಎಲ್ ನಲ್ಲಿ ಈ ಬಾರಿ ಕೆಕೆಆರ್ ಕಪ್ ಗೆದ್ರು ಆಶ್ಚರ್ಯವಿಲ್ಲ. ಇದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಈ ಬಾರಿ ಐಪಿಎಲ್ ಪಂದ್ಯ ಭಾರೀ ಕುತೂಹಲ ಕೆರಳಿಸಿದೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆ ಹಂತಕ್ಕೆ ಬಂದ್ರೂ ಪ್ಲೇ ಆಫ್ಗೆ ತಲುಪುವ ತಂಡಗಳ ಬಗ್ಗೆ ಸ್ಪಷ್ಟವಾಗಿಲ್ಲ. ಪ್ಲೇ ಆಫ್ ರೇಸ್ ಮತ್ತಷ್ಟು ಕಠಿಣವಾಗ್ತಿದೆ. ಐಪಿಎಲ್ ಸೀಸನ್ಗೂ ಮುನ್ನ ನಿರ್ದಿಷ್ಟ ತಂಡ ಗೆಲ್ಲುತ್ತೆ ಅಂತ ಮಾಜಿ ಕ್ರಿಕೆಟಿಗರು ಲೆಕ್ಕಾಚಾರ ಹಾಕಿದ್ರು. ಐದು ಬಾರಿ ಪ್ರಶಸ್ತಿ ಗೆದ್ದಿರುವ ಮುಂಬೈ ಇಂಡಿಯನ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಈ ರೇಸ್ನಲ್ಲಿ ಮುಂದಿವೆ ಅಂತ ವಿಶ್ಲೇಷಿಸಿದ್ರು. ಆದ್ರೆ ಈಗ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾ ಆಗಿದೆ. ಕೆಕೆಆರ್ ತಂಡ ಉಳಿದ ತಂಡಗಳನ್ನ ಹೆದರಿಸ್ತಿದೆ. ಕೆಕೆಆರ್ ಮುಂದೆ ಎದುರಾಳಿಗಳಿಗೆ ನಿಲ್ಲಲು ಸಾಧ್ಯವಾಗ್ತಿಲ್ಲ. ಬ್ಯಾಟಿಂಗ್ ಮತ್ತು ಬೌಲಿಂಗ್, ಫೀಲ್ಡಿಂಗ್ ಹೀಗೆ ಎಲ್ಲಾ ವಿಭಾಗಗಳಲ್ಲೂ ಕೆಕೆಆರ್ ಮೇಲುಗೈ ಸಾಧಿಸಿದೆ. ಹೀಗೆ ಐಪಿಎಲ್ ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಬ್ಬರಿಸ್ತಿದೆ. ಈಗ ಅಗ್ರಸ್ಥಾನದಲ್ಲಿರುವ ಕೆಕೆಆರ್ ಪ್ಲೇ ಆಫ್ ನಲ್ಲಿ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕಣಕ್ಕಿಳಿಯಲಿದೆ. ಅದಕ್ಕೆ ಮುಖಾಮುಖಿಯಾಗುವ ತಂಡ ಯಾವುದು ಎಂಬುದು ಇನ್ನೂ ಖಾತ್ರಿಯಾಗಿಲ್ಲ. ಆರ್ಆರ್ ಈಗ ನಂಬರ್ ಟೂ ನಲ್ಲಿದ್ರು ಕೆಕೆಆರ್ ವಿರುದ್ಧ ಕಡೆಯ ಲೀಗ್ ಪಂದ್ಯದಲ್ಲಿ ಗೆದ್ರೆ ಮಾತ್ರ ತನ್ನ ಸ್ಥಾನ ಉಳಿಸಿಕೊಳ್ಳಲಿದೆ. ಪಂಜಾಬ್ ವಿರುದ್ಧ ಆರ್ಆರ್ ಬುಧವಾರ ಸೋತಿದ್ರಿಂದ ರಾಜಸ್ಥಾನದ ಸ್ಥಾನವೇ ಅಲುಗಾಡಲು ಶುರುವಾಗಿದೆ. ಕೆಕೆಆರ್ ಇನ್ನೊಂದು ಪಂದ್ಯದಲ್ಲಿ ಸೋತ್ರು ಟಾಪ್ ಒನ್ ನಲ್ಲೇ ನಿಲ್ಲಲಿದೆ. ಹೀಗಾಗಿ ಮೇ ಇಪ್ಪತ್ತೊಂದರಂದು ನಡೆಯಲಿರುವ ಕ್ವಾಲಿಫೈಯರ್ ಪಂದ್ಯವನ್ನ ಕೆಕೆಆರ್ ಆಡೋದು ಖಚಿತವಾಗಿದೆ. ಇನ್ನು ಕೆಕೆಆರ್ ಇಷ್ಟೊಂದು ಸಲೀಸಾಗಿ ಪ್ಲೇ ಆಫ್ ರೇಸ್ಗೆ ಬರಲು ಕೂಡ ಕಾರಣ ಇದೆ. ಈ ಬಾರಿ ತಂಡದಲ್ಲಿ ಟಾಪ್ ಟು ಬಾಟಮ್ ಮ್ಯಾಚ್ ವಿನ್ನರ್ಗಳೇ ಇದ್ದಾರೆ. ಬಹುತೇಕ ಎಲ್ಲ ಆಟಗಾರರು ಭರ್ಜರಿ ಪ್ರದರ್ಶನ ನೀಡ್ತಾ ಇದ್ದಾರೆ. Sunil Narine, Phil Salt, Shreyas Iyer, Rinku Singh, Andre Russell ಮತ್ತು ವೆಂಕಟೇಶ್ ಅಯ್ಯರ್ ಬ್ಯಾಟಿಂಗ್ ನಲ್ಲಿ ತಂಡವನ್ನ ಗೆಲ್ಲಿಸ್ತಿದ್ದಾರೆ. ಇವರಲ್ಲಿ ಯಾರೇ ಕ್ರೀಸ್ನಲ್ಲಿದ್ರೂ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಟವನ್ನ ಬದಲಾಯಿಸುವ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಅದರಲ್ಲೂ ರಸೆಲ್, ಸುನಿಲ್ ನರೈನ್ ಮತ್ತು ರಿಂಕು ಸಿಂಗ್ ಬ್ಯಾಟಿಂಗ್ ಅಬ್ಬರ ಎದುರಾಳಿಗಳನ್ನ ಕಂಗೆಡಿಸ್ತಿದೆ. ಜೊತೆಗೆ ವಿಶ್ವ ದರ್ಜೆಯ ಬೌಲರ್ ಮಿಚೆಲ್ ಸ್ಟಾರ್ಕ್ ತಂಡದ ಬೌಲಿಂಗ್ ಅನ್ನ ಮುನ್ನಡೆಸ್ತಿದ್ದಾರೆ. ಫಸ್ಟ್ ಹಾಫ್ ನಲ್ಲಿ ಸಿಕ್ಕಾಪಟ್ಟೆ ಹೊಡೆಸಿಕೊಂಡ್ರು ಸೆಕೆಂಡ್ ರೌಂಡ್ ನಲ್ಲಿ ಪ್ರಮುಖ ಪಂದ್ಯಗಳಲ್ಲಿ ಸ್ಟಾರ್ಕ್ ಮಿಂಚಿದ್ದಾರೆ. ಸ್ಟಾರ್ಕ್ ಜೊತೆಗೆ ಯುವ ಬೌಲರ್ಗಳಾದ ವೈಭವ್ ಅರೋರಾ ಮತ್ತು ಹರ್ಷಿತ್ ರಾಣಾ ಕೂಡ ತಮ್ಮ ಸಾಮರ್ಥ್ಯವನ್ನ ತೋರಿಸ್ತಿದ್ದಾರೆ. ಸುನಿಲ್ ನರೈನ್ ಮತ್ತು ಆಂಡ್ರೆ ರಸೆಲ್ ಅವರಂತಹ ಸ್ಟಾರ್ ಆಲ್ರೌಂಡರ್ಗಳು ಇರೋದು ತಂಡಕ್ಕೆ ಪ್ಲಸ್ ಪಾಯಿಂಟ್. ಅದರಲ್ಲೂ ಸ್ಪಿನ್ ವಿಭಾಗದಲ್ಲಿ ವರುಣ್ ಚಕ್ರವರ್ತಿ ಮತ್ತು ಸುನಿಲ್ ನರೈನ್ ಅವರಂತಹ ಟಾಪ್ ಸ್ಪಿನ್ನರ್ಗಳಿದ್ದಾರೆ. ಇವರಿಬ್ಬರ ಬೌಲಿಂಗ್ ನಲ್ಲಿ ರನ್ ಗಳಿಸೋದು ತುಂಬಾನೇ ಕಷ್ಟ.
ಇದರೊಂದಿಗೆ ಕೆಕೆಆರ್ ತಂಡ ಈ ಬಾರಿ ಕಪ್ ಗೆಲ್ಲೋದನ್ನ ತಡೆಯಲು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಕೆಕೆಆರ್ ಅಭಿಮಾನಿಗಳು ಹಾಗೂ ಮಾಜಿ ಕ್ರಿಕೆಟಿಗರು ಅಭಿಪ್ರಾಯ ಪಟ್ಟಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ತಂಡದ ಮೆಂಟರ್ ಆಗಿ ಗೌತಮ್ ಗಂಭೀರ್ ಇರೋದೇ ಕೆಕೆಆರ್ ತಂಡದ ಪ್ಲಸ್ ಪಾಯಿಂಟ್. ಮೆಂಟರ್ ಆಗಿದ್ರು ಗಂಭೀರ್ ಈಗಲೂ ಅಗ್ರೆಸಿವ್ ನಿರ್ಧಾರ ಕೈಗೊಳ್ತಾರೆ. ಇನ್ನು ವಿಶೇಷ ಏನಂದ್ರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಐಪಿಎಲ್ ಇತಿಹಾಸದಲ್ಲಿ ಕೇವಲ ಎರಡು ಬಾರಿ ಮಾತ್ರ ಮೊದಲ ಕ್ವಾಲಿಫೈಯರ್ ಪಂದ್ಯಗಳನ್ನಾಡಿದೆ. ಆ ಎರಡು ಸೀಸನ್ಗಳಲ್ಲೂ ಕೆಕೆಆರ್ ತಂಡ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸುವಲ್ಲಿ ಯಶಸ್ವಿಯಾಗಿತ್ತು ಎಂಬುದು ಇಲ್ಲಿ ಗಮನಾರ್ಹ. ಅಂದ್ರೆ ಗೌತಮ್ ಗಂಭೀರ್ ನಾಯಕತ್ವದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಕೆಆರ್ ತಂಡ ಮೊದಲ ಕ್ವಾಲಿಫೈಯರ್ ಪಂದ್ಯವನ್ನಾಡಿ ಫೈನಲ್ಗೆ ಪ್ರವೇಶಿಸಿತ್ತು. ಹೀಗೆ ಫೈನಲ್ಗೆ ಪ್ರವೇಶಿಸಿದ್ದ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಎರಡು ಬಾರಿ ಕೂಡ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸುವುದರಲ್ಲಿ ಯಶಸ್ವಿಯಾಗಿತ್ತು. ಇದೀಗ ಹತ್ತು ವರ್ಷಗಳ ಬಳಿಕ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಮೊದಲ ಕ್ವಾಲಿಫೈಯರ್ ಪಂದ್ಯವಾಡಲು ಸಜ್ಜಾಗಿದೆ. ಹಿಂದೆ ಕಪ್ ಗೆದ್ದಾಗ ಗೌತಮ್ ಗಂಭೀರ್ ನಾಯಕರಾಗಿದ್ರು. ಹೀಗಾಗಿ ಈ ಬಾರಿ ಕೂಡ ಕಪ್ ನಮ್ದು ಎನ್ನುವ ಖುಷಿಯಲ್ಲಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಫ್ಯಾನ್ಸ್. ಅದರಂತೆ ಕೆಕೆಆರ್ ತಂಡವು ಮೂರನೇ ಬಾರಿಗೆ ಚಾಂಪಿಯನ್ ಪಟ್ಟ ಅಲಂಕರಿಸಲಿದ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಬಾರಿ ಐಪಿಎಲ್ ಸೀಸನ್ ನಲ್ಲಿ ಕೆಕೆಆರ್ ಕಪ್ ಗೆಲ್ಲುತ್ತಾ? ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.